ನಮಸ್ತೆ ಆತ್ಮೀಯರೇ, ನಾನು ತುಂಬ ಸಾರಿ ಜನರಿಗೆ ಕೃಷಿ ಮಾಡೋದ್ರ ಬಗ್ಗೆ ಹೇಳಿದ್ದೆ. ಕೃಷಿಯಲ್ಲಿ ನೀರಿನ ಅವಶ್ಯಕತೆ ಎಲ್ಲೆಲ್ಲಿ ಬರುತ್ತೆ, ಎಷ್ಟು ಬರುತ್ತೆ ಅಂತ. ನೋಡಿ, ಕೃಷಿಗೆ ನಾವು ಬಹುತೇಕ ಜನ ಅವಲಂಬಿಸ್ಕೊಂಡಿರೋದು ಪೂರ್ವಕಾಲದಿಂದಲೂ ಮಳೆ ನೀರು. ಆ ಮಳೆ ನೀರಾದ್ಮೇಲೆ, ಮಳೆ ನೀರು ಸಂಗ್ರಹ ಆದ್ಮೇಲೆ ಕೆಲವು ಕಡೆ ಎಲ್ಲ ಕೆರೆ ನೀರು. ಕೆರೆಗೆ ತುಂಬಿದ ಮೇಲೆ ಅದನ್ನ ಏನ್ ಮಾಡ್ತೀವಿ ನಾವು, ನಾಲೆ ಮೂಲಕ ಹಾರಿಸ್ಕೊಂಡು ಹಾರಿಸುವಂಥದ್ದು ನಾಲೆ ನೀರು. ಇನ್ನು ನಮ್ಮ ಸರ್ಕಾರ ಏನ್ ಮಾಡಿದ್ರು, ಅದನ್ನ ಅಣೆಕಟ್ಟಂತ ಮಾಡಿ, ಅಣೆಕಟ್ಟನ್ನು ನಿರ್ಮಾಣ ಮಾಡಿ ಸಾವಿರಾರು ಕೋಟಿ ಖರ್ಚು ಮಾಡಿ ಪರಿಸರದ ಮೇಲೆ ದೌರ್ಜನ್ಯ ಮಾಡಿ ಅಣೆಕಟ್ಟಿನಲ್ಲಿ ನೀರನ್ನು ಹಾರಿಸ್ಕೊಂಡು ಬಂದರು. ಅದಕ್ಕಿಂತ ಮೊದಲು ನಮ್ಮಲ್ಲಿ ಅರಣ್ಯದಲ್ಲಿ ನೀವು ಗಿಡಗಳು ನೋಡ್ಬೋದು, ಎಲ್ಲ ಇಬ್ಬನಿಯಲ್ಲಿ ನೀರನ್ನ, ಇಬ್ಬನಿ ನೀರಲ್ಲೇ ಅರಣ್ಯ ಇವತ್ತು ಉಳಿದಿರೋದು. ಇಬ್ಬನಿ ನೀರಲ್ಲಿ ನಾನು ಮೊದಲು ಹೇಳಿದ್ದೆ, 45 ವರ್ಷದ ಹಿಂದೆ ಇಬ್ಬನಿಯಲ್ಲಿ ಹೇಗೆ ಕೃಷಿ ಮಾಡಬೇಕು ಅನ್ನೋದಕ್ಕೆ ಕರ್ನಾಟಕ ಸರ್ಕಾರದಲ್ಲಿ IAS ಅಧಿಕಾರಿ ಒಬ್ಬರನ್ನು ನೇಮಕ ಮಾಡಿದ್ರು. ಅದು ಡ್ರಿಪ್ ಕಂಪನಿಯವ್ರು ಬಂದ್ಮೇಲೆ ಅದು ಹೋಯ್ತು ಬಿಡಿ, ಅದು ಕತೆ ಬೇರೆ. ಈ ಮಳೆಯ ನೀರು ಇಲ್ಲದೇ ಇದ್ರೆ ಬರೀ ನಮ್ಗೆ ಇಬ್ಬನಿಯಲ್ಲೂ ನಾವು ಹೇಗೆ ಮಾಡ್ಬೋದು ಅಂದ್ರೆ, ಇಬ್ಬನಿಯಲ್ಲಿ ನೀವು ಕೃಷಿ ಮಾಡ್ಬೇಕಾದ್ರೆ ನಿಮ್ಮ ಭೂಮಿಯಲ್ಲಿ ಮಲ್ಚಿಂಗ್ ಇರಬೇಕು. ನೋಡಿ, ಇಲ್ಲಿಗೆ ಎಲ್ಲ ಇಲ್ಲಿ ಒಣಗಿದ ಜಾಗ ಇದೆಲ್ಲ, ಇದೆಲ್ಲ ಏನಿಲ್ಲ, ಇಲ್ಲಿ ಹುಲ್ಲು ಕಡ್ಡೆ ಸತ್ತ ಇಲ್ಲ. ಅದೇ ನೋಡಿ, ಇಲ್ಲಿ ಈಗ ಹುಲ್ಲೆಲ್ಲ ಇದೆ. ಈ ಹುಲ್ಲೆಲ್ಲ ಇದ್ರ ಮೇಲೆ ಬಿದ್ದಿದ್ದು ರಾತ್ರಿ ಸಾಯಂಕಾಲ 6-7 ಗಂಟೆಗೆ ಶುರುವಾಗಿದ್ದು ಬೆಳಿಗ್ಗೆ 7-8 ಗಂಟೆವರೆಗೂ ನೋಡಿ ಇಲ್ಲಿ ತೇವಾಂಶ ಇಲ್ಲಿ ಎಷ್ಟಿದೆ ನೋಡಿ. ಇಲ್ಲಿ ನೋಡಿ ನೀರು ಎಷ್ಟಿದೆ, ತೇವಾಂಶ ಇಲ್ಲಿ ಬರ್ತದೆ. ಅದೇ ರೀತಿ ನೋಡಿ ನಿಮ್ಗೆ ಇಲ್ಲಿ ಕಾಣ್ಬೋದು, ಈ ಪ್ಲಾಸ್ಟಿಕ್ ಮೇಲೆ ನಾನು ಹೇಳ್ತೀನಲ್ಲ, 1 ಮೀಟರ್ 1 ಮೀಟರ್ ವಿಸ್ತೀರ್ಣದಲ್ಲಿ ನೋಡಿ. ಇವಾಗ ಇಲ್ಲಿ ನೋಡಿ, ಈ ಪೈಪ್ ಮೇಲೆ ನೋಡಿ, ಇಲ್ಲಿ ಪೈಪ್ ಮೇಲೆ ಇಷ್ಟು ನೀರು ಬಿದ್ದಿದೆಯಲ್ವಾ, ಇದು ನೋಡಿ, ಇದು ನೀರು ನೋಡಿ, ಇದು ನೀರು. ನಿಮಗೆ ಇದೇ ಮಣ್ಣಿನ ಮೇಲೆ ಬಿದ್ದಾಗ ಏನಾಗ್ತದೆ, ಅದು ಆವಿಯಾಗಿ ಹೋಗ್ಬಿಡುತ್ತೆ. ಅದೇ ಹುಲ್ಲು ಮೇಲೆ ಸತ್ತೆ ಮೇಲೆ ಬಿದ್ದರೆ ಅದು ಭೂಮಿ ಕುಡ್ಕೊಳ್ತದೆ. ಈಗ ನೋಡಿ ನಿಮ್ಗೆ ಇದು ಪೈಪ್, ಡ್ರಿಪ್ ಪೈಪಿನ ಮೇಲೆ, ಇದ್ರ ಮೇಲೆ ನಿಮ್ಗೆ ಹನಿ ಹನಿ ಕಾಣ್ತಾ ಇರ್ಬೋದು ನಿಮ್ಗೆ. ಅದಕ್ಕೆ ನಾನು ನಿಮ್ಗೆ ಹೇಳೋದು, 1 ಮೀಟರ್ 1 ಮೀಟರ್ ವಿಸ್ತೀರ್ಣದಲ್ಲಿ ಒಂದು ರಾತ್ರಿಗೆ 12 ಲೀಟರ್ ಇಬ್ಬನಿ ನೀರು ಸಂಗ್ರಹ ಮಾಡ್ಬೋದು. 1 ಮೀಟರ್ 1 ಮೀಟರ್ ವಿಸ್ತೀರ್ಣದ ನೆಲದಲ್ಲಿ ನಮಗೆ ಒಂದು ರಾತ್ರಿಗೆ 12 ಲೀಟರ್ ಅಷ್ಟು ನೀರು ಬರ್ತದೆ. ಅದಕ್ಕೆ ಏನ್ ಮಾಡ್ಬೇಕು, ಆ ನೀರು ಭೂಮಿ ಕುಡ್ಕೋಬೇಕಾದ್ರೆ ಅಲ್ಲಿ ಮಲ್ಚಿಂಗ್ ಇರಬೇಕು. ನಾನು ನಿಮಗೆ ತುಂಬಾ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅನೇಕ ಸಾರಿ. ಈ ನೀವು ಬೈಕಲ್ಲೋ ಕಾರಲ್ಲೋ ಸಾಯಂಕಾಲದ ನಿಲ್ಲಿಸಿ ಒಂದ್ 2 ಗಂಟೆ ಆದ್ಮೇಲೆ ಹೋಗಿ ಕೈ ಹಾಕಿ ನೋಡಿದ್ರೆ ಅಲ್ಲಿ ನೀರಿನ ಅಂಶ ಇರ್ತದೆ ಅಂದ್ಬಿಟ್ಟು. ಹಾಗೆ ನಾವು ನಮ್ಮ ಭೂಮಿಯಲ್ಲಿ ನಾವು ಕೃಷಿ ಮಾಡ್ಬೇಕಾದ್ರೆ ಮನಸ್ಸಿರ್ಬೇಕಷ್ಟೇ. ಮನಸ್ಸಿದ್ರೆ ನಾವು ಇಬ್ಬನಿ ನೀರಲ್ಲೂ ನಾವು ಕೃಷಿ ಮಾಡ್ಬೋದು. ಇಬ್ಬನಿ ನೀರಲ್ಲಿ ಕೃಷಿ ಮಾಡ್ಬೇಕಾದ್ರೆ ನಮ್ಮ ಭೂಮಿಯಲ್ಲಿ ಮಲ್ಚಿಂಗ್ ಇರಬೇಕು. ಮಲ್ಚಿಂಗ್ ಇದ್ದಾಗ ನಾವು ಆದಷ್ಟು ನೀರು ಕೊಡೋದು ಕಡಿಮೆ ಮಾಡ್ಬೋದು. ಇವತ್ತು ಅರಣ್ಯ ಉಳಿದಿರೋದೇ ಇಬ್ಬನಿ ನೀರಿಂದ. ಈಗ ನೋಡಿ, ಈ ರೀತಿ ಪೈಪಿನ ಮೇಲೆಲ್ಲ ನಿಮಗೆ ನೀರು ಕಾಣಿಸ್ತದೆ. ಸಾಯಂಕಾಲ, ಮಧ್ಯಾಹ್ನ, ಬೆಳಿಗ್ಗೆ 6-7 ಗಂಟೆವರೆಗೂ ಆ ಇಬ್ಬನಿ ನಿಮಗೆ ಅಲ್ಲಿ ಇರುತ್ತೆ ನೋಡಿ. ಅಷ್ಟಾಗುತ್ತೆ ನೋಡಿ, ನೋಡಿ ಅಲ್ಲಿ ನೋಡಿ, ಇದು ನೀರಲ್ವಾ ಇದು? ಇವು ಬರೀ ಒಂದು ಇಷ್ಟ ಆಗಲ್ಲ, ಒಂದು ಅರ್ಧ ಇಂಚು ಇದರಲ್ಲಿ ನೋಡಿ, ಇಲ್ಲಿ ಅರ್ಧ ಇಂಚಲ್ಲಿ ನೋಡಿ ಎಷ್ಟು ನೀರು, ನೋಡಿ ಎಷ್ಟು ನೀರು ಬೀಳುತ್ತೆ ನೋಡಿ. ಇದು ಹನಿ ನೀರಾವರಿ ಥರನೇ ಇದು ನೋಡಿ, ಎಷ್ಟು ಲೈನಲ್ಲಿ ಹಿಂಗೆ ಬಿದ್ದಿದೆ ನೋಡಿ.
ನೋಡಿ, ಒಂದು ಲೈನಲ್ಲಿ ಎಷ್ಟು ನೀರು ಬಿದ್ದಿದೆ ಅಂತ ಹೇಳಿ. ನಾವು ಮನಸ್ಸು ಮಾಡ್ಬೇಕಷ್ಟೇ, ಮನಸ್ಸು ಮಾಡಿದ್ರೆ ಎಲ್ಲ ಥರದಲ್ಲೂ ಮಾಡ್ಬೋದು. ಅದಕ್ಕೆ ನಾನು ಹೇಳೋದು, ನಮ್ಮ ಚಾನಲಲ್ಲಿ ರೈತರಿಗೆ ನಿಜವಾದ ಏನೇನು ಮಾಹಿತಿ ಬೇಕು ಅದೆಲ್ಲವನ್ನ ನಾವು ನಿಮ್ಗೆ ಹಾಕ್ತಾ ಇದ್ದೀವಿ. ಇದನ್ನ ಸೂಕ್ಷ್ಮವಾಗಿ ಫಾಲೋ ಮಾಡಿ, ಅವಾಗ ನಿಮ್ಗೆ ತಾನಾಗೆ ಅರಿವಾಗ್ತದೆ. ಸುಮ್ಮನೆ ಸುಮ್ಮನೆ ಕೆಲವರೆಲ್ಲ ಸಿಕ್ಕಾಪಟ್ಟೆ ಫೋನ್ ಮಾಡ್ತೀರಿ, ಫೋನ್ ಮಾಡಿದ್ರೆ ನಮ್ಮ ಕೆಲಸದ ಮಧ್ಯದಲ್ಲಿ ಫೋನ್ ಎತ್ತಕ್ಕಾಗಲ್ಲ. ನೋಡಿ, ಈ ಗಿಡ ಎಷ್ಟು ಚಿಕ್ಕದಾಗಿರ್ತದೆ ಅಷ್ಟು ನಾವು ಕಡ್ಡಿ ಕಟ್ಕೊಳ್ಳೋಕೆ ಬಹಳ ಸುಲಭ ಆಗ್ತದೆ. ಮತ್ತೆ ಯಾವಾಗಲೂ ನಾವು ಈ ರೀತಿ ಚಿಕ್ಕ ಗಿಡಗಳನ್ನೇ ನಡಬೇಕು, ಈ ಚಿಕ್ಕ ಗಿಡಗಳನ್ನೇ ನಡಬೇಕು. ಅಂದ್ರೆ ಈ ಗಿಡವನ್ನ ನಾವು ತಂದು ಆಗ್ಲೇ ಈಗ ಇಲ್ಲಿ ಈ ಜಾಗಕ್ಕೆ ತಂದು 2 ತಿಂಗಳಾಯ್ತು. ಅದೇ ಈಗ ದೊಡ್ಡ ಗಿಡಗಳೆಲ್ಲ ಇಲ್ಲಿಗೆ ಬಂದು ಒಂದು 7ರಿಂದ 8 ತಿಂಗಳಾಯ್ತು. ಈ ವಾತಾವರಣಕ್ಕೆ ಅದು ಚೆನ್ನಾಗಿ ಸೆಟ್ ಆಗಿದೆ. ಆ ತಂದಿದ್ದ ಗಿಡಗಳೆಲ್ಲ ಒಂದೇ ಕಡೆ ಒಟ್ಟಿಗೆ ಇದ್ದು ಆಮೇಲೆ ನಾವು ಅದನ್ನ ನಾಟಿ ಮಾಡಿದಾಗ ಅವುಗಳು ಬಹಳ ಚೆನ್ನಾಗಿ ಬರ್ತವೆ. ಮತ್ತೆ ಆ ವಾತಾವರಣಕ್ಕೆ ಚೆನ್ನಾಗಿ ಸೆಟ್ ಆಗಿರ್ತದೆ. ಯಾವುದೇ ಗಿಡವನ್ನ ನೀವು ಯಾವ್ದಾದ್ರು ಒಂದು ಊರಿನ ತಂದ್ರೆ ಕನಿಷ್ಠ ನಿಮ್ಮ ಜಾಗದಲ್ಲಿ ಒಂದು 40 ದಿನ ಇಟ್ಕೊಂಡು ಆ ವಾತಾವರಣಕ್ಕೆ, ಯಾಕೆ 40 ದಿನ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ಆ 40 ದಿನದಲ್ಲಿ ಒಂದು ಅಮಾವಾಸ್ಯೆ ಒಂದು ಹುಣ್ಣಿಮೆ ಬರ್ತದೆ, ಒಂದು ಅಮಾವಾಸ್ಯೆ ಒಂದು ಹುಣ್ಣಿಮೆ ಬರ್ತದೆ. ಆಮೇಲೆ ನೀವು ಆ 40 ದಿನದಲ್ಲಿ ನಿಮ್ಮ ವಾತಾವರಣದ ಬಿಸಿಲಿನೆಲ್ಲ ಅದು ಚೆನ್ನಾಗಿ ಅಭ್ಯಾಸ ಆಗಿರ್ತದೆ. ಮತ್ತೆ ನಿಮ್ಮ ಪರಿಸರದಲ್ಲಿ ನಿಮ್ಮ ಲೋಕಲ್ ಆಗಿ ಸಿಕ್ಕುವಂತ ನೀರಿನ ಅದಕ್ಕೆ ಅಭ್ಯಾಸ ಆಗಿರ್ತದೆ. ಅದರಿಂದ ಏನ್ ಮಾಡ್ಬೇಕಂದ್ರೆ ನಾವು ಯಾವುದೇ ಗಿಡ ತಗೊಂಡೋದ್ರು 40 ದಿನ ಇಟ್ಕೊಂಡು ನಡೋದು ಒಳ್ಳೇದು. ಅದು 70 ಕಿಲೋಮೀಟರ್ ದೂರದಲ್ಲಿಂದ ನೀವು ಗಿಡ ತಂದ್ರೆ ಖಂಡಿತ 40 ದಿನ ನೀವು ಇಟ್ಕೊಳ್ಳೇಬೇಕು. 70 ಕಿಲೋಮೀಟರ್ ಒಳಗಡೆ ತಂದ್ರೆ ನೀವು ಬೇಕಾದ್ರೆ ಅದನ್ನ ಒಂದು 8-10 ದಿನದಲ್ಲಿ ನಡ್ಬೋದು, ತೊಂದ್ರೆ ಏನಿಲ್ಲ. ಇದು 4 ಎಲೆ ಆಗಿರೋ ಗಿಡ, ಇದು 4 ಎಲೆ ಆಗಿರುವಂತ 4 ಅಲ್ಲ, ಇದು 3, 3ರಿಂದ 4 ನೋಡಿ, 1 2 3 4, 4 ಗರಿ ಇರುವಂತದ್ದು ಇದು. ಇನ್ನೂ ಉತ್ತಮ ಅಂದ್ರೆ ನೀವು 2 ಗೆಲೆ ಇದ್ದಾಗ ನಡೋದು ತುಂಬಾ ಉತ್ತಮ. ಅದಕ್ಕಿಂತಾನು ಉತ್ತಮ ಏನಪ್ಪಾ ಅಂದ್ರೆ ತಳ್ಳನೆ ನೇರವಾಗಿ ನೋಡಿ ಈ ತರ ಗುಂಡಿ ಮಾಡ್ಕೋಬೇಕು. ಈ ಗುಂಡಿ ತುಂಬಾ ಮಣ್ಣನ್ನ ತುಂಬಿಸ್ಕೊಂಡು ಇಲ್ಲಿಗೆ ಒಂದು ತಳ್ಳು ನಟ್ಬಿಡೋದು ತುಂಬಾ ಒಳ್ಳೇದು. ತಳ್ಳು ನಡಕ್ ಆಗಲ್ಲ ನಮ್ಗೆ ಅನ್ನೋರು 2 ಎಲೆ ಇರೋದು ನಡೋದು ಒಳ್ಳೇದು. 2 ಎಲೆಗಿಂತ ನಾವು ಸ್ವಲ್ಪ ದೊಡ್ಡ ಗಿಡ ನಡ್ತೀವಿ ಅಂದ್ರೆ ಈ 4 ಎಲೆ ಗಿಡ ನಡುವಾಗ ನೋಡಿ ಇದು ಪ್ಲಾಸ್ಟಿಕ್ ಅವರು 1.5 ಅಡಿ ಹೈಟ್ ಇದೆ, 1 ಅಡಿ ಅಗಲ ಇದೆ. ನಾವು ಅಷ್ಟೇ ಗುಂಡಿ ತಗೊಳ್ಬೇಕು ಮಿಷಿನ್ ಅಲ್ಲಿ, ನಾವು ಡ್ರಿಲ್ಲಿಂಗ್ ಮಿಷಿನ್ ಅಲ್ಲಿ ಅಷ್ಟೇ ಗುಂಡಿ ತಗೊಂಡು ಇದು ಪ್ಲಾಸ್ಟಿಕ್ ಕವರ್ನ ತೆಗೆದು ಒಳಗಡೆಗೆ ಹಾಕಿ ಸುತ್ತ ವರ್ಮಿಂಗ್ ಕಾಂಪೋಸ್ಟ್ ಹಾಕ್ಬಿಟ್ಟು ಏರ್ ಬಬಲ್ ಬರೋಷ್ಟು ನೀರು ಹಾಕಿ ಅದಕ್ಕೊಂದು 4 ಎಕ್ಕದಲ್ಲಿ ಹಾಕ್ಬಿಟ್ಟು ನೆಟ್ರೆ ಆ ಗಿಡಕ್ಕೆ ಇನ್ನು ಲೈಫ್ ಲಾಂಗ್ ಯಾವ ಗೊಬ್ಬರ ಹಾಕೋ ಅವಶ್ಯಕತೆ ಇರೋದಿಲ್ಲ. ಜ್ಯೋತಿ ಅಮ್ಮ ಅವರ ತೋಟದಲ್ಲಿ ನಾವು ಒಂದು 4-5 ಬೇರೆ ಬೇರೆ ತೆಂಗಿನ ಗಿಡದ ಮಾಡಲ್ ಅನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ ನಾನು. ಒಂದು ಮಾಡಲ್ ನಿಮಗೆ ನಾನು ತೋರಿಸಿದ್ದೆ. ಮತ್ತೆ ಎರಡನೇ ಮಾಡಲು ಯಾವುದು ಹೊಸದೇನಲ್ಲ, ಈಗಾಗಲೇ ನಮ್ಮ ತೀರ್ಥಹಳ್ಳಿಯಲ್ಲಿ ಪ್ರಫುಲ್ ಚಂದ್ರ ಅವರು, ಶಿವಮೊಗ್ಗದ ತೀರ್ಥಹಳ್ಳಿ ರಸ್ತೆಗೆ ಹೋಗೋ ಜಾಗದಲ್ಲಿ ಪ್ರಫುಲ್ ಚಂದ್ರ ಅವರು ಅನೇಕ ವರ್ಷಗಳ ಹಿಂದೆನೆ ಅವರು ಈ 15 by 15 zigzag ಆಗಿ ಒಂದು ಮೆಥಡ್ ಮಾಡಿದ್ರು ತೆಂಗಿನ ಗಿಡವನ್ನ. 15 by 15 ನೋಡಿ, ಈ ಲೈನಿಂದ ಈ ಲೈನ್ಗೆ 15 ಅಡಿ, ಈ ಲೈನಿಂದ ಈ ಲೈನ್ಗೆ 15 ಅಡಿ. ಅದೇ ಈ ಲೈನನ್ನು ಹಾಕಿದ್ಮೇಲೆ ನಾವು ಜಿಗ್ ಜಾಗ್ ನೋಡಿ ಈ ರೀತಿ ಹೋಗುತ್ತೆ. ಈ ತರ ಹೋಗಿ ಅಲ್ಲಿ ಆ ತರ ಕ್ರಾಸ್ ಆಗುತ್ತೆ ಅಲ್ಲಿ. ಇದಕ್ಕೆ ಜಿಗ್ ಜಾಗ್ ಅಂತ ಹೇಳೋದು. 15 by 15 ಜಿಗ್ ಜಾಗ್. ಇದು ಇಲ್ಲಿ ನೋಡ್ಕೊಳ್ಳಿ, ಈ ಕಡೆಯಿಂದ ಬಂದು ಹೀಗೆ ಬರುತ್ತೆ, ಹೀಗೆ ಬಂದು ಹೀಗೆ ಬರುತ್ತೆ, ಹೀಗೆ ಜಿಗ್ ಜಾಗ್ ಆಗಿ ಹೋಗುತ್ತೆ. ಇದು ಜಿಗ್ ಜಾಗ್ ಆಗಿ ಹೋಗುತ್ತೆ. ಇದಕ್ಕೆ ಇರೋದು ಸಾಲಿಂದ ಸಾಲಿಗೆ 15 ಅಡಿ, ಗಿಡದಿಂದ ಗಿಡಕ್ಕೆ 15 ಅಡಿ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಎಲ್ಲ ಡ್ರಾಯಿಂಗ್ ಮಾಡಿ ಕಳಿಸಿ ಅದು ಮಾಡಿ ಅಂತ ಹೇಳ್ತೀವಿ, ನಮಗೆ ಡ್ರಾಯಿಂಗ್ ಮಾಡೋಕ್ಕೆಲ್ಲ ಟೈಮ್ ಇರಲ್ಲ, ನಾವು ಪ್ರಾಕ್ಟಿಕಲ್ ತೋರಿಸ್ತಾ ಇದ್ದೀವಿ. ಸಾಲಿಂದ ಸಾಲಿಗೆ 15 ಅಡಿ, ಗಿಡದಿಂದ ಗಿಡಕ್ಕೆ 15 ಅಡಿ. ಈ ರೀತಿ ನಾವೇನ್ ಮಾಡ್ಬೇಕು, ನಿಮ್ಮ ಜಮೀನು ಎಷ್ಟು ಉದ್ದ ಇದೆ ಅಷ್ಟು ಉದ್ದ ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ಇನ್ನೂ ಚೆನ್ನಾಗಿ ತಿಳ್ಕೊಳ್ಳಿ, ನೀವು ಪೂರ್ವದಿಂದ ಪಶ್ಚಿಮಕ್ಕೆ 15 ಅಡಿ, ಉತ್ತರದಿಂದ ದಕ್ಷಿಣಕ್ಕೂ 15 ಅಡಿ. ಆದ್ರೆ ಇಲ್ಲಿ ಗಿಡ ಏನಾಗುತ್ತೆ ಅಂದ್ರೆ ಒಂದಕ್ಕೊಂದು ವಿರುದ್ಧವಾಗಿರ್ತದೆ, ಜಿಗ್ ಜಾಗ್ ರೂಪದಲ್ಲಿ ಬರ್ತದೆ ಇದು. ಈ ಒಂದು ಲೈನ್ ಆದ್ಮೇಲೆ ನಾವು ನೆಕ್ಸ್ಟ್ ಲೈನ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, 30 ಅಡಿ ಬಿಡಬೇಕು. ನೋಡಿ, ಅಲ್ಲೊಂದು ಲೈನ್ ಆದ್ಮೇಲೆ ಇಲ್ಲಿ 30 ಅಡಿ ಬಿಡ್ತೀವಿ ಇದನ್ನ. ಇಲ್ಲಿ 30 ಅಡಿ, ಇಲ್ಲಿ 30 ಅಡಿ ಫ್ರೀ ಆಯ್ತು. ಇಲ್ಲಿ 30 ಅಡಿಯಲ್ಲಿ ನಿಮಗೆ ಇಲ್ಲಿ ಜಾಗ 30 ಅಡಿ ಫ್ರೀ ಮಾಡ್ಕೊಂಡು ಪಕ್ಕದ ಲೈನು ಪುನಃ 15 ಅಡಿಗೆ ಒಂದು ಲೈನು, ಅದಕ್ಕೆ ಪಕ್ಕದಲ್ಲಿ 15 ಅಡಿಗೆ ಒಂದು ಲೈನು. ಇದು ಜಿಗ್ಜಾಗ್, ಇದು ಸೇಮ್ ಜಿಗ್ಜಾಗ್ ಆಗಿ ಬರ್ತದೆ. ಇದು ಜಿಗ್ಜಾಗ್ ಎಲ್ಲ ಈ ತರ ಇದು ಬರ್ತದೆ. ಹಾಗೆ ನೆಕ್ಸ್ಟ್ ಲೈನ್ ನೀವು ಮಾಡ್ಬೇಕಾದ್ರೆ ಪುನಃ 15 ಅಡಿ ಬಿಡೋ, 30 ಅಡಿ ಬಿಡೋದು, ಪುನಃ 15 ಅಡಿ 15 ಅಡಿಗೆ ಜಿಗ್ಜಾಗ್ ಮಾಡೋದು. 15 ಅಡಿ 15 ಅಡಿಗೆ ಜಿಗ್ಜಾಗ್ ಗಿಡ ನೆಡೋದು. ಅದು ಒಂದು ಸಾಲು ಎರಡು ಸಾಲು ಪೂರ್ತಿ ಮೇಲೆ ಮುಂದೆ ಹೋದ್ಮೇಲೆ ಪಕ್ಕದಲ್ಲಿ ಲೈನ್ ಮಾಡುವಾಗ ಪುನಃ 30 ಅಡಿ ಗ್ಯಾಪ್ ಕೊಡೋದು. ಆಗ ಈ ಗಿಡಕ್ಕೂ ಈ ಗಿಡಕ್ಕೂ 30 ಅಡಿ ಅಂತರ ಇರ್ತದೆ ನೋಡಿ. ಇಲ್ಲಿ ಮಧ್ಯದಲ್ಲಿ ನಾವು 30 ಅಡಿ ಬಿಟ್ಟಾಗ ಈ ಗಿಡಕ್ಕೂ ಈ ಗಿಡಕ್ಕೂ 30 ಅಡಿ ಅಂತರ ಇರ್ತದೆ. ಮತ್ತೆ ಆ ಗಿಡಕ್ಕೂ ಆ ಕಡೆ ಗಿಡಕ್ಕೂ 30 ಅಡಿ ಅಂತರ ಇರ್ತದೆ. ಇಲ್ಲಿ ಗಿಡಗಳಿಗೆ ಯಾವುದೇ ಕಾಂಪಿಟಿಷನ್ ಆಗಲ್ಲ, ಸ್ಪರ್ಧೆ ಆಗಲ್ಲ. ಮತ್ತೆ ಇಳುವರಿಯಲ್ಲಂತೂ ಒಂದು ಸ್ವಲ್ಪನೂ ಕಡಿಮೆ ಆಗಲ್ಲ. ಇದನ್ನ ಪ್ರಫುಲ್ ಚಂದ್ರ ಅವರು ತೋಟದಲ್ಲಿ ಅವರ ಮಗ ಸವ್ಯಸಾಚಿ, ನೀವು ಯಾವಾಗಾದ್ರೂ ಹೋಗಿ ನೋಡ್ಬೋದು. ಅವರು ನಿಮ್ಗೆ ಮುಕ್ತ ಮನಸ್ಸಿನಿಂದ ಎಲ್ಲವನ್ನ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ. ಫಸಲು ಬಹಳ ಚೆನ್ನಾಗೂ ಇದೆ. ಇದರಿಂದ ಏನ್ ಮಾಡ್ಬೋದು ಅಂದ್ರೆ, ನಾವು ಯಾರಾದ್ರೂ ಸ್ವಲ್ಪ ಜಾಗದಲ್ಲಿ ಹೆಚ್ಚು ತೆಂಗಿನ ಗಿಡ ಮಾಡ್ಕೊಳ್ಬೇಕು ಅನ್ನೋರಿಗೆ ಇದು ಒಂದು ಒಳ್ಳೆಯ ಸೂಕ್ತವಾದ ಒಂದು ಮಾಡಲು. ನಿಮ್ಮ ಭೂಮಿಯ ಆಕಾರದ ಮೇಲೆ, ಉದ್ದ ಅಳತೆಯ ಮೇಲೆ ಸುಮಾರು 1 ಎಕರೆಗೆ 129ರಿಂದ 130 ಗಿಡ, ಅಂತೂ 110 ಗಿಡದ ಮೇಲೆ 130 ಗಿಡದ ಒಳಗಡೆ. ನಿಮ್ಮ ಭೂಮಿ ಒಂದ್ ಸಮಯ ತುಂಬಾ ಉದ್ದ ಇದೆಯಾ ಜಾಸ್ತಿ ಬರ್ತದೆ, ಇಲ್ಲ 200 ಅಡಿಲಿ ಇದೆಯಾ ಅದ್ರ ಮೇಲೆ ನಿಮ್ಗೆ ಡಿಪೆಂಡ್ ಆಗ್ತದೆ. ಆದ್ರೆ 110 ಗಿಡದ ಮೇಲೆ 100 30 ಗಿಡದ ಒಳಗಡೆ ನಿಮ್ಮ 1 ಎಕರೆಯಲ್ಲಿ ಇದನ್ನ ಕವರ್ ಮಾಡ್ಬೋದು. ಇದೊಂದು ತುಂಬಾ ಒಂದು ಅದ್ಭುತವಾದದ್ದು. ನಿಮ್ಗೆ ಏನಾದ್ರು ಬೇರೆ ಬೆಳೆ ಮಾಡ್ಬೇಕಂದ್ರೆ ನಿಮ್ಗೆ ಇಲ್ಲಿ 30 ಅಡಿ ಗ್ಯಾಪ್ ಇರ್ತದೆ, ಅಲ್ಲಿ ಬೆಳೆ ಮಾಡ್ಕೊಳ್ಬೋದು. ಗಿಡದಿಂದ ಗಿಡಕ್ಕೆ ಯಾವುದೇ ಕಾಂಪಿಟಿಷನ್ ಆಗಲ್ಲ. ಇಲ್ಲಿ ನೋಡಿ, ಇದರ ಮಧ್ಯದಲ್ಲಿ ನಾವು ಈಗ 6-6 ಅಡಿಗೆ ಒಂದು ಗ್ಯಾಪ್ ಮಾಡ್ಕೊಂಡು ಅಗಸೆ ಗ್ಲಿಸಿಡಿಯಾ ನುಗ್ಗೆ, ಅಗಸೆ ಗ್ಲಿಸಿಡಿಯಾ ನುಗ್ಗೆ, ಆಮೇಲೆ ಇಲ್ಲಿ ನಾವು ಎಲ್ಲಾ ರೀತಿಯ ಹಣ್ಣಿನ ಗಿಡಗಳನ್ನು ಇಲ್ಲಿ ಹಾಕೊಳ್ಬೋದು. ಇದು ತುಂಬಾ ಒಳ್ಳೆ ಒಂದು ಮೆಥಡ್ ಇದು. ಈ ಮೆಥಡ್ ಅಲ್ಲಿ ನೀವು ಮಾಡ್ಕೊಂಡ್ರೆ ನಿಮಗೆ ಹೆಚ್ಚು ತೆಂಗಿನ ಗಿಡಗಳನ್ನ ಹಾಕೊಳ್ಬೋದು. ದಯಮಾಡಿ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ತೆಂಗಿನ ಗಿಡ ಅಡಿಕೆ ಗಿಡ ಎರಡನ್ನ ಎಲ್ಲೂ ಮಿಕ್ಸ್ ಮಾಡಕ್ ಹೋಗ್ಬೇಡಿ. ಯಾಕೆಂತಂದ್ರೆ ತೆಂಗಿನ ಗಿಡದ ಮಧ್ಯದಲ್ಲಿ ಅಡಿಕೆ ಹಾಕೊಂಡಾಗ ಅಡಿಕೆ ಬಹಳ ಬೇಗ ಬೆಳವಣಿಗೆ ಆಗಿ ತೆಂಗಿನ ಗಿಡಕ್ಕೆ ಬಹಳ ಹೆಚ್ಚು ಬೇಕಾಗಿರೋದು ಸೂರ್ಯನ ಬೆಳಕು. ಈ ಅಡಿಕೆ ಏನ್ ಮಾಡ್ತದೆ ಅಂದ್ರೆ ಬಹಳ ಬೇಗ ಮೇಲ್ ಹೋಗೋದ್ರಿಂದ ತೆಂಗಿನ ಗಿಡಕ್ಕೆ ಸೂರ್ಯನ ಕಿರಣ ಬೀಳೋದು ಕಡಿಮೆ ಆಗ್ತದೆ. ಅದರಿಂದ ಇಳುವರಿ ಕಡಿಮೆ ಆಗೋದಲ್ಲ, ಇಳುವರಿನೇ ಇರಲ್ಲ. ಅದರಿಂದ ದಯಮಾಡಿ ನೀವು ಯಾರಾದ್ರೂ ಅಡಿಕೆನೂ ಮಾಡ್ಬೇಕು, ನಾನು ತೆಂಗು ಮಾಡ್ಬೇಕು ಅನ್ನೋದಾದ್ರೆ ನಿಮ್ಮ ಜಮೀನಿನ ಸುತ್ತ ನಾರಾಯಣ ರೆಡ್ಡಿ ಅವ್ರ ಮೆಥಡ್ ಸುತ್ತ ತೆಂಗಿನ ಗಿಡ ಹಾಕೊಂಡು ಆ ತೆಂಗಿನ ಗಿಡದಿಂದ 12 ಅಡಿ ಒಳಗಡೆ ನೀವು ಅಡಿಕೆಯನ್ನ ಹಾಕೊಳ್ಬೋದು. ಅಡಿಕೆನ ಹಾಕ್ಬೇಕಾದ್ರೆ ದಯಮಾಡಿ ಎಲ್ಲರೂ ಈ ಚಿತ್ರದುರ್ಗ ಈ ಕಡೆ ಕಡೆ ಎಲ್ಲ ಏನಾಗಿದೆ ಅಂದ್ರೆ 8 8 6 6ಕ್ಕೆಲ್ಲ ಹಾಕ್ತೀರಿ, ಆ ತರ ಹಾಕಕ್ ಹೋಗ್ಬೇಡಿ. ನೀವು ಹಾಕೋದಾದ್ರೆ 9 9 ಅಡಿಕೆ ಗಿಡಕ್ಕೆ ಒಳ್ಳೆ ಮೆಥಡ್, ಕರೆಕ್ಟ್ ಆದ ಮೆಥಡ್. 9 ಅಡಿ 9 ಅಡಿ, ಪೂರ್ವ ಪಶ್ಚಿಮಕ್ಕೆ 9, ಉತ್ತರ ದಕ್ಷಿಣಕ್ಕೆ 9 ಅಡಿಕೆ ಗಿಡಕ್ಕೆ. ಆಮೇಲೆ ಇನ್ನೂ ಸ್ಟ್ಯಾಂಡರ್ಡ್ ಆಗಿ ಮಾಡ್ತೀನಿ ನಾನು, ಒಳ್ಳೆ ಇಳುವರಿ ಬರಬೇಕು, ನನಗೆ ಒಳ್ಳೆ ಗಿಡ ಚೆನ್ನಾಗಿರ್ಬೇಕು ಅಂದ್ರೆ 10 10 ಅಡಿಕೆಗೆ ತುಂಬಾ ಒಳ್ಳೇದು. ಆದರೆ ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಗಿಡ ಜಾಸ್ತಿ ಬರ್ಲಿ ಅಂದ್ಬಿಟ್ಟು ಈ ಕಡೆಯಿಂದ 6 ಅಡಿ ಈ ಕಡೆಯಿಂದ 6 ಅಡಿ ಮಾಡ್ಬಿಡ್ತೀರಿ. ಅದೇನಾಗುತ್ತೆ ಅಂದ್ರೆ ಮುಂದೆ ನಿಮ್ಗೆ ಒಂದ್ 4-5 ವರ್ಷದಲ್ಲಿ ಗಿಡಗಳೆಲ್ಲ ಬಹಳ ಬೇಗ ಹೋಗ್ಬಿಡ್ತವೆ. ಒಂದ್ 5-6 ವರ್ಷದಲ್ಲಿ ನಿಮ್ ಗಿಡ ಕಂಪ್ಲೀಟ್ ಹೋಗ್ತದೆ. ಅಂತೂ 10 ವರ್ಷದಲ್ಲಿ ಅಡಿಕೆ ಗಿಡ ಹೋಗ್ಬಿಡ್ತದೆ. ನೀವು 6 ಅಡಿ 6 ಅಡಿಗೆಲ್ಲ ಹಾಕಿದ್ರೆ ಅಡಿಕೆ ಗಿಡ ಬಹಳ ಬೇಗ ಹೋಗ್ತದೆ. ಅದಕ್ಕೆ ನಾವು ಇಲ್ಲೇನೆ ಇನ್ನೊಂದು ಅಡಿಕೆ ಒಂದು ಪ್ರಯೋಗ ಮಾಡ್ತೀವಿ, ಅದನ್ನ ನಾನು ಮುಂದೆ ಹೇಳ್ತೀನಿ. ಈ ರೀತಿ ನೀವು ಈ ನಮ್ಮ ಪ್ರಫುಲ್ ಚಂದ್ರ ಅವ್ರ ಮೆಥಡು ತುಂಬಾ ಜನ TV ನೋಡಿ, ಆಮೇಲೆ ಯಾವುದೋ ಒಂದು ಯೂಟ್ಯೂಬ್ ನೋಡಿ. ನಾನು ಮೊನ್ನೆ ಕೌಡ್ಲೆ ಕೊಪ್ಪದ ಹತ್ರ ಒಂದು ಊರಿಗೆ ಹೋಗಿದ್ದೆ ನಾನು. ಅವರು 30 ಅಡಿ 30 ಅಡಿ ಮೊದಲೇ ತೆಂಗಿನ ಗಿಡ ಹಾಕಿದ್ರು. ಯಾರೋ ಟಿವಿಯಲ್ಲೋ ವಿಡಿಯೋದಲ್ಲೋ ಪ್ರಫುಲ್ ಚಂದ್ರ ಅವ್ರ ಮೆಥಡ್ನ ಕೇಳ್ಬಿಟ್ಟು ಅವ್ರು ಪಾಪ ಅದನ್ನ ಅರ್ಥ ಮಾಡ್ಕೊಂಡಿದ್ ತಪ್ಪು. ಅವ್ರು ಪುನಃ 30 ಅಡಿ ಒಳಗಡೆ ಪುನಃ ಮಧ್ಯದಲ್ಲಿ ಇರೋ ಜಾಗದಲ್ಲಿ 15 15 ಅಡಿಗೆ ಹಾಕ್ಬಿಟ್ಟು ಅಲ್ಲಿ ಒಂದು 400 ಗಿಡ ಮಾಡ್ಬಿಟ್ಟಿದ್ದಾರೆ ಒಂದು ಎಕರೆಯಲ್ಲಿ. ಅದ್ರಲ್ಲಿ ಯಾವ ಗಿಡನೂ ಫಸಲು ಬರಲ್ಲ. ಅದರಿಂದ ನೀವು ಗಿಡ ಮಾಡಕ್ ಮೊದಲು, ತೋಟ ಮಾಡಕ್ಕೆ ಮೊದಲು ಮಾಡಿರೋ ತೋಟನ ಒಂದ್ಸಲ ಹೋಗಿ ಪ್ರತ್ಯಕ್ಷ ನೋಡಿ ಆಮೇಲೆ ನೀವು ಮಾಡೋದು ತುಂಬಾ ಒಳ್ಳೇದು. ಯಾವುದೋ ಯಾವುದೋ ಕಣ್ಣು ಮುಚ್ಕೊಂಡು ಯಾವುದೋ ಹೇಳಿದ್ರು, ಏನೋ ಮಾಡಿದ್ರು. ಮತ್ತೆ ಇವತ್ತೆಲ್ಲ ತುಂಬಾ ಯೂಟ್ಯೂಬ್ನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಸುಮ್ಮನೆ ಆದ್ರೂ ಏನೇನಾದ್ರೂ ತಪ್ಪು ತಪ್ಪು ಮಾಹಿತಿಗಳನ್ನ ಜನರಿಗೆ ಕೊಟ್ಟು ಆಮೇಲೆ ಅವರ ಇದನ್ನ ಜಾಸ್ತಿ ಜನ ನೋಡೋ ತರ ಆಗ್ಲಿ, ಹಾಳಾದ್ರೂ ಪರವಾಗಿಲ್ಲ ಅವ್ರಿಗೆ, ಅದೇನು ಚಿಂತೆ ಇಲ್ಲ ಅವ್ರಿಗೆ. ಅವ್ರಿಗೆ ವ್ಯೂಸು ಲೈಕ್ಸು ಜಾಸ್ತಿ ಇರಬೇಕು. ಅವ್ರಿಗೆ ಯಾರಿಗೂ ಕೃಷಿಯ ಬಗ್ಗೆ ಅನುಭವನೇ ಇರೋದಿಲ್ಲ. ಸುಮ್ಮನೆ ಅವ್ರು ಏನೋ ಅವ್ರ ತಂದೆಗೆ ಬಂದಿದ್ದು, ಅವ್ರ ಮೈಂಡಿಗೆ ಬಂದಿದ್ನ ಈ ರಿಪೋರ್ಟರ್ಸು ನ್ಯೂಸ್ನ ನೋಡಿ ಒಂದೇ ಥರದ ನ್ಯೂಸ್ನ ಎಲ್ಲ ಚಾನಲ್ ಅವರು ಬೇರೆ ಬೇರೆ ಥರದಲ್ಲಿ ಹೇಳ್ದಂಗೆ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ತಪ್ಪು ತಪ್ಪು ಮಾಹಿತಿಯನ್ನ ಜನರಿಗೆ ಕೊಡ್ತಾ ಇದ್ದಾರೆ. ಅದರಿಂದ ನೀವು ಯಾವುದೇ ಮೆಥಡ್ ಮಾಡಿ ಪರವಾಗಿಲ್ಲ, ಚಿಂತೆ ಇಲ್ಲ. ಆದ್ರೆ ಮಾಡಿರೋ ಮೆಥಡ್ ತೋಟದ ಒಳಗಡೆ ಹೋಗಿ ನುಗ್ಗಿ ಅದನ್ನ ನೋಡಿ ಕರೆಕ್ಟಾಗಿ ಡ್ರಾಯಿಂಗ್ ಮಾಡಿಕೊಂಡು ಸರಿಯಾದ ಅನುಭವ ತಗೊಂಡು ಮಾಡಿದ್ರೆ ಅದ್ರಲ್ಲಿ ನೀವು ಖಂಡಿತ ಯಶಸ್ವಿಯನ್ನ ಸಾಧಿಸ್ಬೋದು. ಅದು ಬಿಟ್ಟು ನೀವೇನಾದ್ರೂ ಯೂಟ್ಯೂಬಲ್ಲೋ ಫೇಸ್ಬುಕ್ಕಲ್ಲೋ ನೋಡ್ಕೊಂಡು ನಿಮ್ಮ ತೋಟನ ಏನಾದ್ರು ಆಲ್ಟ್ರೇಷನ್ ಮಾಡಕ್ ಹೋದ್ರಿ ತುಂಬಾ ಎಡವಟ್ ಆಗ್ತದೆ. ನೋಡಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಹೊಸದಾಗಿ ಒಂದು ಮನೆ ಕಟ್ಟೋದು ಬಹಳ ಸುಲಭ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಹೊಸದಾಗಿ ಒಂದು ಮನೆಯನ್ನ ಕಟ್ಟೋದು ಬಹಳ ಸುಲಭ. ನಿಮ್ಗೆ ಹೆಂಗ್ ಬೇಕು ಹಂಗ್ ಮನೆಯನ್ನ ಕಟ್ಕೊಳ್ಬೋದು. ಆದ್ರೆ ಈ ಹಳೆ ಮನೆಯನ್ನ ರಿಪೇರಿ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ, ಮತ್ತೆ ಖರ್ಚು ಜಾಸ್ತಿ. ಆಮೇಲೆ ನಿಮ್ಗೆ ಅದೇನಾಗ್ತದೆ ಅಂದ್ರೆ ನಿಮ್ಗೆ ಸಮಾಧಾನ ತೃಪ್ತಿ ಇರೋದಿಲ್ಲ. ಅದಕ್ಕೆ ನಾನು ನಿಮ್ಗೆ ಹೇಳೋದು, ಯಾರಾದ್ರೂ ನಮ್ಮ ಸಂಪರ್ಕ ಮಾಡೋದಾದ್ರೆ ದಯಮಾಡಿ ಖಾಲಿ ಜಾಗ ಇದ್ರೆ ನನ್ನ ಸಂಪರ್ಕ ಮಾಡಿ. ನಾವು ತೋಟ ಮಾಡ್ಬಿಟ್ಟಿದೀವಿ, ಗಿಡ ನಟ್ಬಿಟ್ಟಿದೀವಿ, ನಮ್ದು ಅದನ್ನ ಸರಿ ಮಾಡ್ಕೊಡಿ ಇದನ್ನ ಸರಿ ಮಾಡ್ಕೊಡಿ ಅಂತ ಹೇಳಿದ್ರೆ ಅದು ಬಹಳ ಕಷ್ಟದ ಕೆಲಸ. ನಮ್ಮ ಸಮಯನೂ ವೇಸ್ಟು, ಮತ್ತೆ ನಿಮ್ಮ ಶ್ರಮನೂ ವೇಸ್ಟು. ಯಾರಾದ್ರೂ ನಿಮಗೇನಾದ್ರೂ ಆಳು ಕಾಳು ಸಿಗ್ತಾ ಇಲ್ಲ, ನಿಮ್ಗೆ ನಾವೇ ಬಂದು ತೋಟ ಮಾಡ್ಕೊಡ್ಬೇಕು, ನಮ್ಮ ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ನೀವು ಖಾಲಿ ಜಾಗ ಇರಬೇಕು. ಇನ್ನೊಂದ್ಸಲ ನೆನ್ಪಿಟ್ಕೊಳ್ಳಿ, ನಿಮ್ದು ಖಾಲಿ ಜಾಗ ಇರಬೇಕು, ಸಂಪೂರ್ಣ ನೀವು ಬೇಲಿ ಹಾಕಿರ್ಬೇಕು. ಆಮೇಲೆ ನಿಮ್ಮ ಬೋರಲ್ಲಿ ಎಷ್ಟು ಗಂಟೆ ಕಂಟಿನ್ಯೂ ನೀರು ಬರ್ತದೆ ಅಂತ ತಿಳ್ಕೊಂಡು ನಿಮ್ಮ ಭೂಮಿಯ ಮೆಜರ್ಮೆಂಟ್ನೆಲ್ಲ ಹಾಕಿ ಯಾವ ಕಡೆ ಎತ್ತರ ಇದೆ ಯಾವ ಕಡೆ ತಗ್ಗಿದೆ ಅಂತೇಳಿ ನಮ್ಗೊಂದು ಎಲ್ಲ ಡಿಸೈನ್ ಮಾಡಿ ನಮಗೆ ವಾಟ್ಸಪ್ ಮಾಡಿದ್ರೆ ನಾವು ನೀವು ಏನು ಮಾಡ್ಬೋದು ಅನ್ನೋದನ್ನ ನಾವು ನಿಮಗೆ ಪೂರ್ತಿ ವಿವರವಾಗಿ ಉಚಿತವಾಗಿ ನಿಮ್ಗೆ ಎಲ್ಲ ರೀತಿಯ ಸಲಹೆ ಸೂಚನೆಗಳನ್ನ ಕೊಡ್ತೀವಿ. ನಿಮಗೆ ಅನುಕೂಲ ಆದರೆ ನಮ್ಮದು ಪ್ರತಿ ತಿಂಗಳು ಎರಡನೇ ಭಾನುವಾರ ನಮ್ಮ ದೇಶಿ ಗೋಶಾಲೆಯಲ್ಲಿ ಪ್ರತಿ ತಿಂಗಳು ಎರಡನೇ ಭಾನುವಾರ ರೈತರಿಗಾಗಿ ನಾವು ಕ್ಲಾಸನ್ನು ಮಾಡ್ತೀವಿ. ಆವಾಗ ನೀವು ಅಲ್ಲಿ ಬಂದು ಮಾಹಿತಿಯನ್ನು ತಗೋಬೋದು. ಕೆಲವೊಮ್ಮೆ ಅದು ಯಾವುದಾದ್ರೂ ಕಾರಣಾಂತರದಿಂದ ನೋಡಿ, ಈಗ ಕಳೆದ ಈ ತಿಂಗಳಲ್ಲಿ ಗಣೇಶನ ಹಬ್ಬ ಇತ್ತು ಅಂದ್ಬಿಟ್ಟು ನಾವು ಅದನ್ನ ಎರಡನೇ ಭಾನುವಾರದಿಂದ ಮೂರನೇ ಭಾನುವಾರಕ್ಕೆ ಹಾಕಿದೀವಿ. ಮುಂದೆ ಅಕ್ಟೋಬರ್ ತಿಂಗಳಿಗೂ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ದಸರಾ ಇರೋದ್ರಿಂದ ನಾವು ಎರಡನೇ ಭಾನುವಾರ ಬದಲು ಮೊದಲನೇ ಭಾನುವಾರನ ಇಟ್ಕೊಂಡಿದೀವಿ. ಇದಕ್ಕೆಲ್ಲ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಅದಕ್ಕೆ ನೀವೇನ್ ಮಾಡ್ಬೇಕಂದ್ರೆ ನಮ್ಮ ವೆಂಕಟೇಶ್ ಸರ್ ಅಂತ ಇದ್ದಾರೆ, ನಮ್ಮ ಕಾರ್ಯಕ್ರಮಗಳನ್ನೆಲ್ಲ ಆಯೋಜನೆ ಮಾಡೋದು ಅವರೇನೆ. ಅವ್ರ ನಂಬರ್ನ ಹೇಳ್ತೀನಿ, ನೀವು ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನೀವು ಫೋನ್ ಮಾಡಕ್ ಹೋಗ್ಬೇಡಿ, ಯಾಕೆಂದ್ರೆ ಅವ್ರು ತುಂಬಾ ಬ್ಯುಸಿ ಇರ್ತಾರೆ. ಈಗ ನಿಮ್ಮ ಕೊಲಂತರಿ ಅದ್ರ ಬಗ್ಗೆನೂ ಅವ್ರು ತುಂಬಾ ಬ್ಯುಸಿಯಾಗಿ, ಆಮೇಲೆ ದೊಡ್ಡ ಹೊಸೂರು ಹೋರಾಟದಲ್ಲಿ ಅವರು ತುಂಬಾ ಸಕ್ರಿಯರಾಗಿ ಪಾತ್ರರಾಗಿದ್ದಾರೆ. ಅದರಿಂದ ಅವರು ಫೋನ್ ತೆಗೆಯೋದು ಸ್ವಲ್ಪ ಕಷ್ಟ. ಅದಕ್ಕೆ ನೀವೇನ್ ಮಾಡ್ಬೇಕಂದ್ರೆ ಅವ್ರ ಫೋನ್ ನಂಬರ್ಗೆ ನೀವು ಮೆಸೇಜ್ ಮಾಡಬೇಕು. ಮೆಸೇಜ್ ಮಾಡಿದ್ರೆ ಅವ್ರು ನಿಮಗೆ, ಅವ್ರು ಫ್ರೀ ಆಗಿದ್ದಾಗ ನಿಮ್ಗೆ ಅದಕ್ಕೆ ಅವರು ಉತ್ತರ ಕೊಡ್ತಾರೆ. ನೀವು ನೇರವಾಗಿ ಎಲ್ಲರಿಗೂ ಫೋನ್ ಮಾಡೋ ಅಭ್ಯಾಸ ಇಟ್ಕೊಳ್ಬೇಡಿ, ಒಂದು ಮೆಸೇಜ್ ಹಾಕಿ. ಅವ್ರ ಸಮಯ ಹೇಗಿರ್ತದೆ, ಯಾರ್ದು ಸಮಯ ಅಷ್ಟೇ, ನಿಮ್ಮ ಸಮಯ ಎಷ್ಟು ಅಮೂಲ್ಯನೋ ಅಷ್ಟೇ ಅಮೂಲ್ಯ ಇನ್ನೊಬ್ರದ್ದಾಗಿರ್ತದೆ. ವೆಂಕಟೇಶ್ ಅವ್ರ ನಂಬರ್ ಹೇಳ್ತೀನಿ, ಆ ನಂಬರ್ನ ನೀವು ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಆಗ ನೀವು ಅವ್ರಿಗೆ ಮೆಸೇಜ್ ಮಾಡಿದ್ರೆ ನಮ್ಮ ತರಗತಿ ಏನು ನಡೀತದೆ, ಯಾವಾಗ ನಡೀತದೆ, ಎಲ್ಲಿ ನಡೀತದೆ ಅನ್ನೋದೆಲ್ಲ ಅವ್ರು ತಿಳಿಸ್ತಾರೆ. ಅವ್ರ ನಂಬರು 8494946910 ಈ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಮ್ಮ ತರಗತಿ ಯಾವಾಗ ನಡೀತದೆ ಅನ್ನೋದು ಅವ್ರು ನಿಮಗೆ ತಿಳಿಸ್ತಾರೆ. ನಮಸ್ತೆ.